ನಮಸ್ಕಾರ. ಮೊದಲೆಲ್ಲ ಮಲೆನಾಡಿನಲ್ಲಿ, ಪಶ್ಚಿಮ ಘಟ್ಟದ ಈ ಮಲೆನಾಡುಗಳಲ್ಲಿ ಮುಂಗಾರು ಮಳೆ ಬಿದ್ದಾಗ, ಕೆರೆಗೆ ಹೊಸ ನೀರು ಬಂದಾಗ ಮೀನನ್ನು ಹೊಡಿಲಿಕ್ಕೆ ಹೋಗ್ತಿದ್ರು, ತತ್ತಿ ಇರುವಂಥ ಮೀನುಗಳು. ಅದರಲ್ಲಿ ಮುರುಗೋಡು ಮೀನು ಬಹಳ ರುಚಿಕರವಾದಂಥ ಮೀನು. ಅದಕ್ಕೆ ಇಂಡಿಯನ್ ಕ್ಯಾಟ್ ಫಿಶ್ ಅಂತ ಹೇಳ್ತಾರಂತೆ, ನಂಗೆ ಗೊತ್ತಿಲ್ಲ. ಅದು ಭಾರತೀಯ ಮೂಲದ್ದು. ಅದು ತೆಳು ಚರ್ಮ ಇರುತ್ತೆ ಅದಕ್ಕೆ, ಮತ್ತು ಅದು ಗರಿಷ್ಠ ಒಂದು 2 kg 2.5 kg ತೂಗಬಹುದು. ಅದು ಸಿಹಿ ನೀರಿನಲ್ಲೇ, ಕೆರೆಗಳಲ್ಲಿ ಇರ್ತಿತ್ತು, ಹೊಳೆಗಳಲ್ಲಿ ಇರ್ತಿತ್ತು ಸಿಹಿ ನೀರಲ್ಲಿ. ಆದರೆ ಇತ್ತೀಚೆಗೆ ಇನ್ನೊಂದು ಹೊಸ ತಳಿ ಬಂದಿದೆ, ಆಫ್ರಿಕನ್ ಕ್ಯಾಟ್ ಫಿಶ್ ಅಂತಾರೆ. ಅದು ನಮ್ಮ ಭಾರತದ ತಳಿ ಏನಿದೆ ಮುರುಗೋಡಿದೆ, ಅದಕ್ಕೆ ಸಂಪೂರ್ಣ ವಿರುದ್ಧವಾದಂಥ ಒಂದು ತಳಿ ಅದು. ಅದು ಬಹಳ ಡೇಂಜರಸ್ ಫಿಶ್ ಅಂತಲೂ ಕೂಡ ಹೇಳ್ತಾರೆ. ಅದು ಗರಿಷ್ಠ 8 ವರ್ಷ ಬದುಕುತ್ತೆ, ಕಡಿಮೆ ನೀರಲ್ಲಿ ಬದುಕುತ್ತೆ, ಆಕ್ಸಿಜನ್ ಕಡಿಮೆ ಇದ್ದಲ್ಲೂ ಬದುಕುತ್ತೆ, ಕೆಸರಿನಲ್ಲೂ 6 ತಿಂಗಳಿದ್ರೆ ಅದು ಸಾಯೋದಿಲ್ಲ. ಅದು 60 kg ತನಕ ಬೆಳೀತದೆ. ಅದು ಆಕ್ರಮಣಕಾರಿ ಸ್ವಭಾವ ಇದೆ, ಅದಕ್ಕೆ ಪರಭಕ್ಷಕ ಅಭ್ಯಾಸ ಇದೆ. ಜೀವಂತವಾಗಿರುವಂಥದ್ದು ಸತ್ತ ಪ್ರಾಣಿಗಳನ್ನು, ಮೀನುಗಳು, ಪಕ್ಷಿಗಳು, ಹಾವುಗಳು ಇಂಥವನ್ನೆಲ್ಲ ಬೇಟೆ ಮಾಡಿ ಏಡಿಗಳನ್ನು ಕೂಡ ಅದು ತಿನ್ನುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಆ ಫಿಶನ್ನು ನಮ್ಮ ಖಾಸಗಿ ಮೀನುಗಾರರು ತಮ್ಮ ಫಾರಮ್ಗಳಲ್ಲಿ ಯಾಕೆ ಬೆಳೀತಾರೆ ಅನ್ನೋದು ನೋಡಿದರೆ, ಅದು ಕಡಿಮೆ ಬಂಡವಾಳ ಹಾಕಿ ಹೆಚ್ಚು ಲಾಭ ಪಡೆಯುವಂಥ ಒಂದು ಮೀನಾಗಿದೆ. ಅದು ಒಂದು ತಿಂಗಳಲ್ಲೇ 3ರಿಂದ 4 kg ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಕೆರೆಗಳಲ್ಲಿ ಸಾಕ್ತಾರೆ, ಫಾರಮ್ಗಳ ಪಾಂಡ್ಗಳಲ್ಲಿ ಸಾಕ್ತಾರೆ. ಅದಕ್ಕೆ ಕೋಳಿ ಮತ್ತು ಕಸಾಯಿಖಾನೆ, ಕುರಿ ಕಸಾಯಿಖಾನೆ ಉಪ ಉತ್ಪನ್ನಗಳನ್ನು ಅದಕ್ಕೆ ಹಾಕೋದ್ರಿಂದ ಅದು ಸಮೃದ್ಧವಾಗಿ ಬೆಳೆಯುತ್ತದೆ. ಇನ್ನೊಂದು ಸಹ ಹೇಳ್ತಾರೆ, ಅದು ಸತ್ತ ನಾಯಿಗಳನ್ನು ಹಾಕ್ತಾರೆ, ಸತ್ತ ಪ್ರಾಣಿಗಳನ್ನು ತಗೊಂಡೋಗಿ ಅದಕ್ಕೆ ಒಗಿತಾರೆ, ಅದನ್ನು ಕೂಡ ತಿಂದು ಬೆಳೀತಾರೆ ಅಂತ ಹೇಳ್ತಾರೆ. ಹಾಗಾಗಿ ಆ ಮೀನಿನ ಬಗ್ಗೆ ಭಾಳಷ್ಟು ಜನರು ತಿನ್ನಬೇಕು ಬಿಡಬೇಕು ಅನ್ನೋಂಥ ವಿಚಿತ್ರವಾದಂಥ ಒಂದು ಸನ್ನಿವೇಶದಲ್ಲಿದ್ದಾರೆ. ಆದರೆ ಒಮ್ಮೆ ಈ ಕ್ಯಾಟ್ ಫಿಶ್ ಒಂದು ಜಲಮೂಲ ಅಕ್ರಮ ಮಾಡಿದರೆ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ತುಂಬ ಕಷ್ಟ. ನದಿಗೆ ಒಂದು ಮೀನು ನೀವು ಬಿಟ್ಟರೆ ನದಿನಲ್ಲಿರುವಂಥ 50-60 ಜಾತಿ ಮೀನುಗಳು ಸಂಪೂರ್ಣ ನಾಶ ಆಗುತ್ತೆ. ಈ ಮೀನಿನಲ್ಲಿ ಮತ್ತೆ ಹೆಚ್ಚಿನ ಪ್ರೋಟೀನ್ ಇದೆ, ಕಬ್ಬಿಣ ಇದೆ, ಮೀನಿನಲ್ಲಿ ಕಡಿಮೆ ಕೊಬ್ಬಿದೆ, ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇದೆ. ಆದ್ದರಿಂದ ಇದು ತಿನ್ನಲಿಕ್ಕೆ ಭಾಳ ಯೋಗ್ಯವಾದ ಮೀನು ಅನ್ನುವಂಥ ವಾದ ಕೂಡ ಭಾಳಷ್ಟು ಜನ ಮಾಡ್ತಾರೆ. ಹಾಗಾದರೆ ಈ ಕ್ಯಾಟ್ ಫಿಶನ್ನು ಕೇಂದ್ರ ಸರ್ಕಾರ ಯಾಕೆ ಬ್ಯಾನ್ ಮಾಡಿದೆ?
ಇದು ಆಕ್ವಾಟಿಕ್ ಬಯೋಡೈವರ್ಸಿಟಿಗೆ ಅಪಾಯ ತರುವಂಥ ಮೀನು, ಜಲ ಮಾಲಿನ್ಯಕ್ಕೆ ಕಾರಣ ಆಗುತ್ತೆ ಅಂತ ಕೇಂದ್ರ ಸರ್ಕಾರ ನಮ್ಮ ದೇಶದಲ್ಲಿ ಈ ಆಫ್ರಿಕನ್ ಕ್ಯಾಟ್ನ ಬ್ರೀಡಿಂಗ್, ಇಂಪೋರ್ಟಿಂಗ್ ಬ್ಯಾನ್ ಮಾಡಿದೆ. ಆದರೆ ದೇಶದ ಕಾನೂನು ಈ ಮೀನು ಬ್ಯಾನ್ ಮಾಡಿದರೂ ಕೂಡ ಎಲ್ಲ ಊರಿನ ಮೀನು ಮಾರ್ಕೆಟ್ನಲ್ಲಿ, ಸಂತೆಗಳಲ್ಲಿ, ರಸ್ತೆ ಬದಿನಲ್ಲಿ ಈ ಮೀನು ಬಿಕರಿ ಆಗ್ತಾನೇ ಇದೆ. ಶಿವಮೊಗ್ಗ ಜಿಲ್ಲೆಯ ತುಂಗಾ, ಭದ್ರಾ, ಶರಾವತಿ ನದಿಯಲ್ಲಿ ಬಲೆ ಬೀಸಿ ಮೀನುಗಾರಿಕೆ ಮಾಡೋರು ತಮ್ಮ ಬಲೆಗಳಲ್ಲಿ ಮೀನು ಸಿಗ್ತಾ ಇದೆ ಅಂತ ಹೇಳೋದು ನೋಡಿದರೆ, ಮುಂದಿನ ಕೆಲ ವರ್ಷಗಳಲ್ಲಿ ಮಲೆನಾಡಿನ ದೇಶಿ ಮೀನಿನ ತಳಿಗಳು ನಾಪತ್ತೆಯಾಗಿ ಎಲ್ಲ ಕಡೆ ಕ್ಯಾಟ್ ಫಿಶೇ ಹರಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾದರೆ ನಾವು ಈ ಕ್ಯಾಟ್ ಫಿಶನ್ನು ಹೇಗೆ ರದ್ದು ಮಾಡೋದು? ಬಹುಶಃ ಕಾನೂನಿಗಿಂತಲೂ ಹೆಚ್ಚಾಗಿ ಮೀನು ಮಾರ್ಕೆಟ್ಗಳು, ಸಂತೆಗಳಲ್ಲಿ, ಸ್ಥಳೀಯ ಆಡಳಿತಗಳು, ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಈ ಕ್ಯಾಟ್ ಫಿಶನ್ನು ಯಾರು ಮಾರಾಟಕ್ಕೆ ತಂದರೆ ಅದನ್ನು ಅವರು ನಿಷೇಧ ಮಾಡಿದ್ದೀವಿ ಮೀನಿದು, ಇದು ನೀವು ಮಾರಬಾರ್ದು, ಮಾರಿದರೆ ದಂಡ ಹಾಕ್ತೀವಿ, ಕೇಸ್ ಹಾಕ್ತೀವಿ ಅನ್ನೋದನ್ನು ಅವರಿಗೆ ಬಿಡಿಸಿ ಹೇಳಬೇಕು ಮೀನು ಮಾರಾಟಗಾರರಿಗೆ. ಮತ್ತು ಜನರಿಗೂ ಕೂಡ ಕರಪತ್ರಗಳನ್ನು ಮಾಡಿ ಈ ಮೀನನ್ನು ಬಳಸಬೇಡಿ ಅನ್ನೋದು ನೀವು ಹೇಳಿದರೆ, ಖರೀದಿ ಮಾಡೋರು ಈ ಮೀನನ್ನು ಇಲ್ಲ, ಮೀನಿಗಿಲ್ಲ, ಆಮೇಲೆ ಅದನ್ನು ಯಾರೂ ಹೆಚ್ಚಾಗಿ ಇಷ್ಟಪಡ್ತಿಲ್ಲ, ಬಳಸ್ತಿಲ್ಲ ಅನ್ನೋಂಥ ಅವೇರ್ನೆಸ್ ಆಯಿತು ಅಂದರೆ ಈ ಮೀನನ್ನು ಸಾಕುವಂಥವ್ರು ಕೂಡ ಕಡಿಮೆ ಆಗ್ತಾರೆ. ಮತ್ತು ನಮ್ಮ ದೇಶಿ ಸಂತತಿಯ ಮೀನಿನ ಸಂತತಿಗಳನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಈ ವಿದೇಶಿ ಸಂತತಿ ಏನು ಆಫ್ರಿಕನ್ ಕ್ಯಾಟ್ ಫಿಶ್ ಇದೆ ಅದನ್ನು ನಿಷೇಧವನ್ನು ಜಾರಿ ತರಲಿಕ್ಕೆ ನಾವು ಜನಸಾಮಾನ್ಯರು ಕೈ ಜೋಡಿಸ್ಬೇಕು ಅಂಥೇಳಿ ನಾನು ವಿನಂತಿ ಮಾಡ್ತೇನೆ.